ಇಷ್ಟೆಲ್ಲ ನೋವುಗಳನ್ನು ಅನುಭವಿಸಿ ಹೀಗೆ ರಾಯರು ಲೋಕೋದ್ಧಾರಕ್ಕಾಗಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಶ್ರೀ ವೆಂಕಟನಾಥಾಚಾರ್ಯರಾಗಿದ್ದವರು ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಾಗಿ ಪಟ್ಟಾಭಿಷೇಕವನ್ನು ಅಲಂಕರಿಸುತ್ತಾರೆ. ಸಂಸಾರಸ್ಥರಾಗಿದ್ದ ರಾಯರು ತಮ್ಮ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದರು ಹಾಗೂ ಸರಸ್ವತಿ ದೇವಿಯ ಆಜ್ಞೆಯಂತೆ ತಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನೆಲ್ಲ ತೊರೆದು ಲೋಕೋದ್ಧಾರಕ್ಕಾಗಿ ಸನ್ಯಾಸಾಶ್ರಮ ಎಂಬ ಪಟ್ಟಾಭಿಷೇಕವನ್ನು ಅಲಂಕರಿಸುತ್ತಾರೆ. ಉಪನಯನದಲ್ಲಿ ಬ್ರಹ್ಮೋಪದೇಶ ಮಾಡುವ ಮೊದಲು ಅಗ್ನಿ, ಸವಿತಾ, ಸೋಮ ಎಂಬ ದೇವತೆಗಳಿಗೆ ಮಂತ್ರಪೂರ್ವಕವಾಗಿ ಮಗನನ್ನು ತಂದೆಯಾದವನು ಸಮರ್ಪಣೆ ಮಾಡಬೇಕು. ಅಗ್ನಿ, ಸವಿತಾ, ಸೋಮರೇ, ಈ ನನ್ನ ಪುತ್ರನನ್ನು ನಿಮಗೆ ಸಮರ್ಪಿಸುತ್ತಿದ್ದೇನೆ ಎಂದು ಪ್ರತಿಜ್ಞೆ ಮಾಡಬೇಕು. ಆದರೆ ಲೋಕದಲ್ಲಿ ಉಪನೀತನಾದ ಬಾಲಕನಿಗೆ ತಂದೆ ತಾಯಿಗಳೇ ಮುಖ್ಯ ರಕ್ಷಕರಾಗಿ ಇರುತ್ತಾರೆ. ಔಪಚಾರಿಕವಾಗಿ ಅಗ್ನಿ ಮೊದಲಾದ ದೇವತೆಗಳಲ್ಲಿ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡುತ್ತಾರೆ. ಆದರೆ ವೆಂಕಟನಾಥಾಚಾರ್ಯರು ಮಾಡುವ ಉಪನಯನದಲ್ಲಿ ಹೀಗಿರಲಿಲ್ಲ. ನಾನು ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿದ ಮೇಲೆ ಈ ನನ್ನ ಮಗನಾದ ಲಕ್ಷ್ಮೀನಾರಾಯಣನನ್ನು ರಕ್ಷಿಸುವವರು ಯಾರೂ ಇಲ್ಲ. ಇವನ ತಾಯಿಗೆ ಮಗನನ್ನು ಕಾಪಾಡುವ ಸಾಮರ್ಥ್ಯವಿಲ್ಲ. ಮತ್ತೊಬ್ಬರು ರಕ್ಷಕರೂ ಇಲ್ಲ. ಆದ್ದರಿಂದ ನನ್ನ ಮಗನನ್ನು ದೇವತೆಗಳ ರಕ್ಷಣೆಗೆ ಬಿಟ್ಟಿದ್ದೇನೆ. ನಾನು ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿದ ಮೇಲೆ ಬೇರೆ ಯಾರೂ ರಕ್ಷಕರಿಲ್ಲದೆ ಈ ಬಾಲಕನನ್ನು ದೇವತೆಗಳೇ ಕಾಪಾಡಲಿ ಎಂಬುದಾಗಿ ದುಃಖದಲ್ಲಿ ಹೇಳಿದರು. ಆಗ ಉಪನಯನ ಮಹೋತ್ಸವದಲ್ಲಿ ಸೇರಿದ ಪ್ರತಿಯೊಬ್ಬರೂ ಕೂಡ ಕಣ್ಣೀರು ಸುರಿಸಿದರು. ಕಣ್ಣೀರು ಸುರಿಸದ ವ್ಯಕ್ತಿಯೇ ಅಲ್ಲಿರಲಿಲ್ಲ. ಒಂದು ಕಡೆ ಪತ್ನಿಯು ಬಿಕ್ಕಿ ಬಿಕ್ಕಿ ಅಹೋರಾತ್ರಿ ಅಳುತ್ತಲೇ ಇದ್ದಾಳೆ. ಮತ್ತೊಂದು ಕಡೆ ಮಗನಾದ ಲಕ್ಷ್ಮೀನಾರಾಯಣನು ಅಪ್ಪ, ಅಮ್ಮನನ್ನು ಬಿಡಬೇಡ ಎಂದು ದೀನನಾಗಿ ಅಳುತ್ತಿದ್ದಾನೆ. ಅಕ್ಕ, ಅತ್ತಿಗೆ ಎಲ್ಲರೂ ಕೂಡ ದುಃಖ ಸಮುದ್ರದಲ್ಲಿ ಮುಳುಗಿದ್ದಾರೆ. ಇಂತಹ ದುಃಖದ ವಾತಾವರಣದಲ್ಲಿದ್ದ ವೆಂಕಟನಾಥಾಚಾರ್ಯರು ಯಾವುದನ್ನೂ ಮನಸ್ಸಿಗೆ ತಂದುಕೊಳ್ಳದೆ ಭಗವಂತನನ್ನೇ ಚಿಂತನೆ ಮಾಡುತ್ತಾ ಜವಾಬ್ದಾರಿಯನ್ನು ಭಗವಂತನಿಗೆ ಸಮರ್ಪಿಸಿದ್ದಾರೆ. ಮನೆಯನ್ನು ಬಿಟ್ಟು ಮಠಕ್ಕೆ ತೆರಳಿದ್ದಾರೆ. ಸನ್ಯಾಸವನ್ನು ಸ್ವೀಕರಿಸಲು ದೃಢ ನಿರ್ಧಾರ ಮಾಡಿದ್ದಾರೆ. ವೈರಾಗ್ಯವನ್ನು ಹೊಂದಿದ್ದಾರೆ. ಅಣ್ಣ ಅತ್ತಿಗೆಯರಿಗೆ, ಅಕ್ಕ ಭಾವರಿಗೆ ನಮಿಸಿದ್ದಾರೆ. ಹೆಂಡತಿ ಮಕ್ಕಳನ್ನು ನೋಡಿಕೊಳ್ಳುವಂತೆ ಹೇಳಿದ್ದಾರೆ. ಪರಮಹಂಸ ಸನ್ಯಾಸಿಗಳಾಗಿ ಭಗವಂತನ ಕೈಂಕರ್ಯವನ್ನು ಮಾಡುವುದಕ್ಕಾಗಿ ಸರ್ವಸಂಗ ಪರಿತ್ಯಾಗ ಮಾಡಿ ಹೊರಟೇ ಬಿಟ್ಟರು ರಾಯರು.